ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ 6000 ರೂಪಾಯಿ ಹಣ ಜಮೆ ಆಗ್ತಾ ಇದೆ. ಇದೇ ದಿನಾಂಕದಂದೇ ನಿಮಗೆ ಹಣ ಬರುತ್ತೆ, ಇದೇ ವಾರದಂದೇ ನಿಮಗೆ ಹಣ ಬರಲಿದೆ ವೀಕ್ಷಕರೇ. ಆ ಒಂದು ದಿನಾಂಕ, ಆ ಒಂದು ವಾರ ಯಾವುದು, ಅದು ನಿಮಗೆ ಈ ವಿಡಿಯೋದಲ್ಲಿ ಹೇಳಿದ್ದೇವೆ. ಸೊ ಎಲ್ಲಾ ಗೃಹಲಕ್ಷ್ಮಿಯರಿಗೆ ಹೊಸ ವರ್ಷಕ್ಕೆ ಭರ್ಜರಿ ಎರಡು ದೊಡ್ಡ ಸುದ್ದಿಗಳಂತಾನೆ ಹೇಳ್ಬೋದು. ವಿಡಿಯೋನ ಕಂಪ್ಲೀಟ್ ಆಗಿ ಕೊನೆ ತನಕ ನೋಡಿ, ಹಾಗೆ ವಿಡಿಯೋಗೆ ಲೈಕ್ ಕೂಡ ಮಾಡಿ. ಇನ್ನು BPL card ಇದ್ದವ್ರಿಗೂ ಕೂಡ ಎರಡು ದೊಡ್ಡ ಸಿಹಿ ಸುದ್ದಿ, ಹೊಸ ವರ್ಷಕ್ಕೆ ಹೊಸ ಗಿಫ್ಟ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇನ್ನು ಕರ್ನಾಟಕದಲ್ಲಿ ದಿಢೀರನೆ ವಾಯುಭಾರ ಕುಸಿತವಾಗ್ತಾ ಇದೆ. ಇನ್ನೊಂದು ಕಡೆಗೆ ಶೀತ ಗಾಳಿಯ ಪರಿಣಾಮ ಕರ್ನಾಟಕದಲ್ಲಿ ವಾತಾವರಣ ಏರುಪೇರು ಆಗಿರೋದ್ರಿಂದ ಈ 12 13 ಜಿಲ್ಲೆಗಳಿಗೆ ಅಲರ್ಟ್ ಅನ್ನ ಕೊಡಲಾಗಿದೆ ವೀಕ್ಷಕರೇ. ಅಷ್ಟು ಮಾತ್ರವಲ್ಲದೆ ಈ ಒಂದು 12 ಜಿಲ್ಲೆ ಜನರು ಎಚ್ಚರದಿಂದ ಇರಬೇಕು ಅಂತಾನೂ ಕೂಡ ಹೇಳ್ಬಹುದು ವೀಕ್ಷಕರೇ. ಮತ್ತೆ ನೀವು ಹೊಸ ವರ್ಷಕ್ಕೆ ಊರಿಗೆ ಹೋಗಲು ಪ್ಲಾನ್ ಮಾಡ್ತಾ ಇದ್ರೆ ಹುಷಾರಾಗಿರಿ. ಅದಕ್ಕಂದ್ರೆ ಯಾವಾಗ ಬೇಕಾದ್ರೂ ಕೂಡ ಬಸ್ ಸಂಚಾರ ಬಂದ್ ಆಗ್ಬಹುದು. ಬೂದಿ ಮುಚ್ಚಿದ ಕೆಂಡದ ರೀತಿ ಕಾಣ್ತಾ ಇದೆ ಸಾರಿಗೆ ನೌಕರರ ಮುಷ್ಕರ. ಇನ್ನೊಂದು ಕಡೆಗೆ ವೀಕ್ಷಕರೇ, ಬಂಗಾರ ಹಾಗೂ ಬೆಳ್ಳಿ ದರ ಕೇಳಿದ್ರೆ ನೀವು ಶಾಕ್ ಆಗೋದು ಗ್ಯಾರಂಟಿ. ಹೊಸ ವರ್ಷ ಕೂಡ ಬರ್ತಾ ಇದೆ, ಮದುವೆ ಸೀಸನ್ ಕೂಡ ಪ್ರಾರಂಭವಾಗುತ್ತೆ, ಮತ್ತಷ್ಟು ಏರಿಕೆ ಆಗುತ್ತಾ ಬಂಗಾರ ಬೆಲೆ ನೋಡೋಣ. ಇನ್ನು ಹೊಸ ವರ್ಷವೂ ಕೂಡ ಬರ್ತಾ ಇದೆ ಅಂತ ನಿಮಗೆ ವಾಟ್ಸ್ಆಪ್ ಅಲ್ಲಿ, ಫೇಸ್ಬುಕ್ ಅಲ್ಲಿ, ಟೆಲಿಗ್ರಾಮ್ ನಲ್ಲಿ ಬರುವ ಲಿಂಕ್ ಗಳನ್ನ ಕ್ಲಿಕ್ ಮಾಡಲೇಬೇಡಿ. ಹೊಸ ವರ್ಷದ ಶುಭಾಶಯ ಹೇಳುವ ಮೂಲಕ ಜನರಿಗೆ ಸ್ಕ್ಯಾಮ್ ಮಾಡಲು ಮುಂದಾಗ್ತಾ ಇದ್ದಾರಂತೆ ವೀಕ್ಷಕರೆಲ್ಲ ಕೂಡ ನೋಡೋಣ. ಮೊದಲಿಗೆ ಗೃಹಲಕ್ಷ್ಮಿಯರಿಗಂತೂ ಇವತ್ತು ಭರ್ಜರಿ ಬ್ರೇಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ವಿಡಿಯೋನ ಮಿಸ್ ಮಾಡದೆ ಎಲ್ಲರೂ ಕೂಡ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಪ್ರತಿಯೊಬ್ಬರು ಕೂಡ ಬೇಗನೆ ಕಮೆಂಟ್ ಮಾಡಿ, ನಿಮಗೆ ಎಷ್ಟು ಕಂತು ಹಣ ಬಂದಿದೆ, ಇಲ್ಲಿವರೆಗೂ ನಿಮಗೆ 46,000 ರೂಪಾಯಿ ಬಂದಿದೆಯಾ, ಎಸ್ ಆರ್ ನೋ ಎಂಬುದರ ಮೂಲಕ ಕಮೆಂಟ್ ಮಾಡಿ ಪ್ರತಿಯೊಬ್ಬರು ಕೂಡ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ. ವೀಕ್ಷಕರೇ, ಇಲ್ಲಿ ಏನಾಗಿದೆ ಅಂದ್ರೆ ಗೃಹಲಕ್ಷ್ಮಿಯರಿಗೆ ಇಲ್ಲಿವರೆಗೂ ಆಗಸ್ಟ್ ತಿಂಗಳವರೆಗೂ ಹಣವನ್ನ ಹಾಕಲಾಗಿತ್ತು. ನೆಕ್ಸ್ಟ್ ಸೆಪ್ಟೆಂಬರ್ ತಿಂಗಳ ಹಣವನ್ನ ಬಿಡುಗಡೆ ಮಾಡಬೇಕಿತ್ತು. ಅದರ ನಡುವೆ ಬೆಳಗಾವಿಯ ಅಧಿವೇಶನದಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಗದ್ದಲ ಶುರುವಾಯಿತು. ಹೌದು, ಬಿಜೆಪಿ ಪಕ್ಷದವರು, ವಿರೋಧ ಪಕ್ಷದವರು ಆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ ಹಾಕಿಲ್ಲ ಅಂತ ಬೆಳಗಾವಿಯ ಅಧಿವೇಶನದಲ್ಲಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಪ್ರಶ್ನೆ ಕೇಳಿದ್ರು. ನಂತರ ಆ ಒಂದು ಪ್ರಶ್ನೆ ಪರಿಶೀಲನೆ ಮಾಡಿದಾಗ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ, 2 ತಿಂಗಳ 4000 ರೂಪಾಯಿ ಹಣ ಕೆಲವೊಂದು ಗೃಹಲಕ್ಷ್ಮಿಯರ ಅಕೌಂಟ್ಗೆ ಜಮೆ ಆಗಿಲ್ಲ ಎಂಬುವ ಸ್ಫೋಟಕ ಮಾಹಿತಿ ತಿಳಿದು ಬಂದಿದೆ ವೀಕ್ಷಕರೇ. ಯಾರಿಗೆಲ್ಲ ಜಮೆ ಆಗಿಲ್ಲ, ಜಮೆ ಮಾಡ್ತೀವಿ ಅಂತ ಒಂದು ಹೇಳಿಕೆ ಕೂಡ ಕೊಟ್ಟಿದ್ದಾರೆ. ಆದ್ರೆ ವಿರೋಧ ಪಕ್ಷದವರು ಇನ್ ಮುಂದೆ ಗೃಹಲಕ್ಷ್ಮಿ ಹಣ ರಿಲೀಸ್ ಮಾಡುವಾಗ ಅದು ಯಾವ ತಿಂಗಳದ್ದು ಅಂತ ಕನ್ಫರ್ಮ್ ಮಾಡಿ ಬಿಡುಗಡೆ ಮಾಡಿ ಅಂತಾನು ಕೂಡ ಹೇಳಿದ್ರು. ಆದ್ರೆ ವೀಕ್ಷಕರೇ, ಈಗ ಇದ್ರ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ ನಮಗೆ. ಇಲ್ಲಿ ಅಧಿಕೃತವಾಗಿ ಬಂದಿರೋ ಮಾಹಿತಿ ನಾವು ಹೇಳ್ತಾ ಇದ್ದೀವಿ. ಸೊ ವೀಕ್ಷಕರೇ, ಇಲ್ಲಿ ಗೃಹಲಕ್ಷ್ಮಿಯರಿಗೆ ಈಗ ಸೆಪ್ಟೆಂಬರ್ ತಿಂಗಳ ಹಣವನ್ನ ರಿಲೀಸ್ ಮಾಡಿದ್ದೇವೆ ಅಂತ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಸೊ ವಿಡಿಯೋಗೆ ಲೈಕ್ ಮಾಡಿ, ಎದಕ್ಕಂದ್ರೆ ಇದೊಂದು ಭರ್ಜರಿ ಸಿಹಿ ಸುದ್ದಿ. ಇದೇ ಶನಿವಾರದ ಒಳಗೆ ಸ್ತ್ರೀಯರ ಅಂದ್ರೆ ಗೃಹಲಕ್ಷ್ಮಿಯರ ಬ್ಯಾಂಕ್ ಖಾತೆಗೆ ಬಾಕಿ ಇರುವ ಗೃಹಲಕ್ಷ್ಮಿ ಹಣ ಜಮೆಯಾಗಲಿದೆ. 24ನೇದ್ದು ಕಂತು ಅಂತ ಇದು ಹಣ ಹೇಳಿ ಬಿಡುಗಡೆ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಇಲ್ಲಿ ಇಂಪಾರ್ಟೆಂಟ್ ಏನಂದ್ರೆ 24ನೇ ಕಂತು ಹಣ ಬಿಡುಗಡೆಗೆ ಹಣಕಾಸು ಇಲಾಖೆ ಅನುಮತಿ ಕೊಟ್ಟಿದೆ ಅಂತ ಹೇಳಲಾಗಿದೆ. ಸೋಮವಾರದಿಂದ ಶನಿವಾರದ ಒಳಗೆ ಯಾವಾಗ ಬೇಕಾದ್ರೂ ಕೂಡ ಗೃಹಲಕ್ಷ್ಮಿಯರ ಅಕೌಂಟ್ಗೆ, ಫಲಾನುಭವಿಗಳ ಬ್ಯಾಂಕ್ ಖಾತೆಗೆ ಹಣವನ್ನ ಹಾಕಲಾಗುತ್ತೆ ಅಂತ ಮಹಿಳಾ ಮತ್ತು ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ವೀಕ್ಷಕರೇ, ಈ ವಾರದಲ್ಲಿ ಅಂದ್ರೆ ಇದು ಶನಿವಾರದ ಒಳಗೆ ಪ್ರತಿಯೊಬ್ಬರಿಗೂ ಗೃಹಲಕ್ಷ್ಮಿಯರಿಗೂ ಕೂಡ 100% ಹಣ ಬಂದೇ ಬರುತ್ತೆ ಎಂಬ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಅಧಿವೇಶನದ ಸಂದರ್ಭದಲ್ಲಿ ಭಾರಿ ವಿವಾದಕ್ಕೆ ಕಾರಣವಾಗಿದ್ದ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ ₹4000 ಹಣದ ಬಗ್ಗೆ ಅವರು ಉಲ್ಲೇಖ ಮಾಡಿಲ್ಲ. ಇದು ಕೂಡ ಇಂಪಾರ್ಟೆಂಟ್. ಆದ್ರೆ 24ನೇ ಕಂತಿನಲ್ಲಿ ಯಾವ ತಿಂಗಳ ಹಣವನ್ನ ಬಿಡುಗಡೆ ಮಾಡಲಾಗ್ತಾ ಇದೆ ಎಂದು ಕೂಡ ಇವರು ಹೇಳಿಲ್ಲ. 23ನೇ ಕಂತಿನಲ್ಲಿ ಆಗಸ್ಟ್ ತಿಂಗಳು ಅಂತ ಹೇಳಲಾಗಿತ್ತು. ಈಗ 24ನೇ ಕಂತು ಅಂದ್ರೆ ಸೆಪ್ಟೆಂಬರ್ ತಿಂಗಳದ್ದು, 25ನೇ ಕಂತು ಅಂದ್ರೆ ಅಕ್ಟೋಬರ್ದು, 26 ಅಂದ್ರೆ ನವೆಂಬರ್, 27 ಅಂದ್ರೆ ಡಿಸೆಂಬರ್. ಆದ್ರೆ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳದ್ದು ಹಣ ಎಲ್ಲಿ ಹೋಯಿತು ಎಂಬುದು ಈಗ ಗೃಹಲಕ್ಷ್ಮಿಯರ ಪ್ರಶ್ನೆ ಇಲ್ಲಿ ಬಂದಿರುವಂತದ್ದು ವೀಕ್ಷಕರೇ. ಬನ್ನಿ, ಈಗ ಅದೇ ತರ ರೇಷನ್ ಕಾರ್ಡ್ ಇದ್ದವ್ರಿಗೂ ಕೂಡ ಹೊಸ ವರ್ಷಕ್ಕೆ ಹೊಸ ಹೊಸ ಸಿಹಿ ಸುದ್ದಿಗಳು ಬರ್ತಾ ಇದ್ದಾವೆ. ಮೊದಲಿಗೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಇಂದಿರಾ ಕಿಟ್ಟಿಗ ರೆಡಿಯಾಗಿದೆ, ಜನರ ಕೈಗೆ ಸೇರೋದೊಂದೇ ಬಾಕಿ. ವೀಕ್ಷಕರೇ, ಇನ್ಮುಂದೆ ಗೃಹಲಕ್ಷ್ಮಿಯರಿಗೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿ ಬೇಳೆ ಕೂಡ ಕರ್ನಾಟಕ ಸರ್ಕಾರದಿಂದಲೇ ಸಿಗ್ತಾ ಇದೆ. ಆದ್ರೆ ಅಕ್ಕಿ ಸಿಗಲ್ಲ. ಇದು ಅಕ್ಕಿ ಸಿಗೋದು ಕೇಂದ್ರ ಸರ್ಕಾರದಿಂದ. ಕೇಂದ್ರ ಸರ್ಕಾರದ ಗರೀಬ್ ಕಲ್ಯಾಣ್ ಅನ್ನ ಯೋಜನೆಯಡಿಯಲ್ಲಿ ಅಕ್ಕಿ ಅಂತೂ ಕೊಡಲಾಗುತ್ತೆ 5 ಕೆಜಿ. ಆದ್ರೆ ಕರ್ನಾಟಕದಿಂದ ಏನ್ ಖರೀದಿ ಮಾಡ್ತಾ ಇದ್ರು 5 ಕೆಜಿ ಅಕ್ಕಿ, ಅದು ಈಗ ನಿಲ್ಲಿಸಲಾಗ್ತಾ ಇದೆ. ಆದ್ರೆ ಇದರ ಬದಲಾಗಿ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿ ಬೇಳೆ ಇರುವ ಇಂದಿರಾ ಕಿಟ್ ಅನ್ನ ಕೊಡಲಾಗುತ್ತೆ. ಅನ್ನಭಾಗ್ಯ ಹೆಸರಿನಲ್ಲಿ ಇಂದಿರಾ ಕಿಟ್ ಅನ್ನ ನೀಡಲು ಸರ್ಕಾರ ತೀರ್ಮಾನ ಮಾಡಿದ್ದು ಈಗ ಅಂತಿಮ ಘಟ್ಟಕ್ಕೆ ಬಂದಿರುವಂತದ್ದು. ವೀಕ್ಷಕರೇ, ಎರಡನೇ ಒಂದು ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಮೊದಲಿಗೆ ಏನಾಗಿತ್ತು ಅಂದ್ರೆ 5 ಲಕ್ಷ ಕಾರ್ಡುಗಳು ಈಗ BPL ಇಂದ APL card ಆಗಿರುವಂತದ್ದು. ಒಟ್ಟು ಕರ್ನಾಟಕದಲ್ಲಿ 7 ಲಕ್ಷ ಜನರ BPL card APL card ಆಗಿದೆ. ಅವರಿಗೆ ಅನ್ನಭಾಗ್ಯ ಅಕ್ಕಿನೂ ಇಲ್ಲ, ಈ ಕಡೆ ಅಡುಗೆ ಎಣ್ಣೆ, ಉಪ್ಪು, ಸಕ್ಕರೆ, ತೊಗರಿ ಬೇಳೆನೂ ಇಲ್ಲ. ಆದ್ರೆ ವೀಕ್ಷಕರು, ಇಲ್ಲಿ ಏನಾಗಿದೆ ಅಂದ್ರೆ ತಿಂಗಳಿಗೆ 15,000 ರೂಪಾಯಿ ದುಡಿಯುವವರು ಅಥವಾ ದಿನಕ್ಕೆ 500 ರೂಪಾಯಿ ಸಣ್ಣ ಪುಟ್ಟ ಕೆಲಸ ಮಾಡಿ ದುಡಿಯುವವರ BPL card ಕೂಡ APL card ಆಗಿದ್ದು ಒಂದು ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ವೀಕ್ಷಕರೇ, 1,20,000 ರೂಪಾಯಿ ಆದಾಯ ಒಳಗೆ ಇದ್ರೆ ಮಾತ್ರ BPL card, 1,20,000 ರೂಪಾಯಿ ಆದಾಯ ದಾಟಿದ್ರೆ ಅವರಿಗೆಲ್ಲ APL card ಅಂತ ಕೇಂದ್ರ ಸರ್ಕಾರದ ನಿಯಮವಿದೆಯಂತೆ. ಸೊ ಈಗ ನಮ್ಮ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಇದನ್ನ ಬದಲಾವಣೆ ಮಾಡಲು ಈ ಒಂದು BPL ಕಾರ್ಡ್ಗೆ ಇರುವ ಮಾನದಂಡ 1,20,000 ರೂಪಾಯಿ, ಇದು ತುಂಬಾ ಹಳೇದು. ಈಗ ಎಲ್ಲ ರೇಟ್ ಎಲ್ಲ ಜಾಸ್ತಿ ಆಗಿದೆ, ಇನ್ಫ್ಲೇಷನ್ ಜಾಸ್ತಿ ಆಗಿದೆ, ಅದೇ ತರ ವರ್ಕ್ ಪ್ರೆಷರ್ ಕೂಡ ಜಾಸ್ತಿ ಆಗುತ್ತೆ, ಅದೇ ತರ ವರ್ಕ್ ಲೋಡ್ ಕೂಡ ಜಾಸ್ತಿ ಆಗಿರುತ್ತೆ, ಅದೇ ತರ ಒಂದು ವರ್ಕ್ ಸ್ಯಾಲರಿ ಕೂಡ ಜಾಸ್ತಿ ಆಗಿರುತ್ತೆ. ಹೀಗಾಗಿ ಇದನ್ನ 1,80,000 ರೂಪಾಯಿ ಮಾಡಬೇಕು. ಈಗಿನ ಕಾಲದಲ್ಲಿ 300 ರೂಪಾಯಿ 400 ರೂಪಾಯಿಗೆ ಯಾರು ಕೂಡ ದುಡಿಯಲ್ಲ, ಎಲ್ಲರೂ ಕೂಡ 500 ರೂಪಾಯಿಗೆ ಮಿನಿಮಮ್ ಸಂಬಳ ತಗೋತಾರೆ. ಹೀಗಾಗಿ ಒಂದು ಅನ್ನಭಾಗ್ಯ ಯೋಜನೆ ಇದೆಯಲ್ಲ, BPL card ಇದ್ದವ್ರಿಗೆ 1,20,000 ರೂಪಾಯಿ ಬದಲಾಗಿ 1,80,000 ರೂಪಾಯಿಗೆ ಆದಾಯ ಮಿತಿಯನ್ನ ಏರಿಕೆ ಮಾಡಿದರೆ ಇದರಿಂದ ಲಕ್ಷಾಂತರ ಕಾರ್ಡುಗಳು BPL ಇಂದ APL ಆಗುವುದು ಉಳಿಯುತ್ತೆ, ಇದರಿಂದ ಬಡವರಿಗೆ ತೊಂದರೆ ಆಗೋದಿಲ್ಲ ಅಂತ ಹೇಳಲಾಗ್ತಾ ಇದ್ದು, ಆದಷ್ಟು ಬೇಗನೆ ಬಿಪಿಎಲ್ ಕಾರ್ಡ್ಗಿರುವ ಮಾನದಂಡಗಳಲ್ಲಿ ಪರಿಷ್ಕರಣೆ ಮಾಡಬಹುದು. ಕರ್ನಾಟಕ ಸರ್ಕಾರದಿಂದ ಇದು ಅಧಿಕೃತವಾಗಿ ಬಂದಿರೋ ಅಪ್ಡೇಟು. 1,80,000 ರೂಪಾಯಿ ಆದಾಯ ಮಿತಿ ಏರಿಸುವ ಬಗ್ಗೆ ಚಿಂತನೆ ನಡೀತಾ ಇದೆ. ಇದು ಒಂದು ಎರಡನೇ ಸಿಹಿ ಸುದ್ದಿ. ಈಗ ಮೂರನೇದ್ದು ಶಾಕಿಂಗ್ ನ್ಯೂಸ್ ವೀಕ್ಷಕರೇ, ಇಡೀ ಕರ್ನಾಟಕದ ಜನರಿಗೆ ಯಾರಿಗೆಲ್ಲ ಹೊಸ ವರ್ಷ ಬಂತು, ಆ ಊರಿಗೆ ಹೋಗೋಣ ಈ ಊರಿಗೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದ್ರೆ, ಈಗ ಏನಾಗಿದೆ ಅಂದ್ರೆ ಬೂದಿ ಮುಚ್ಚದ ಕೆಂಡದ ರೀತಿಯಲ್ಲಿ ಕಾಣ್ತಾ ಇದೆ ಸಾರಿಗೆ ನೌಕರರ ಮುಷ್ಕರ. ಯಾವಾಗ ಏನಾಗುತ್ತೆ ಹೇಳಕ್ ಬರಲ್ಲ. ಎದಕ್ಕಂದ್ರೆ ದಿಢೀರಂತ ಬಸ್ ಸಂಚಾರ ಸ್ಥಗಿತ ಆದ್ರೂ ಕೂಡ ಆಗ್ಬೋದು ಕರ್ನಾಟಕದಲ್ಲಿ. ಈ ಬಾರಿ ದಿನಾಂಕವನ್ನು ಹೇಳದೆ ಮುಷ್ಕರಕ್ಕೆ ಸಾರಿಗೆ ನೌಕರರು ಸಿದ್ಧತೆಯನ್ನ ಮಾಡಿಕೊಳ್ಳಲಿದ್ದಾರಂತೆ. ರಾಜ್ಯಾದ್ಯಂತ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ಮತ್ತೊಮ್ಮೆ ಗಂಭೀರ ಸಂಕಷ್ಟಕ್ಕೆ ತಲುಪಬಹುದು. ಕೆಎಸ್ಆರ್ಟಿಸಿ ಸೇರಿದಂತೆ ಬಿಎಂಟಿಸಿ 4 ಸಾರಿಗೆ ನೌಕರರು ಮುಷ್ಕರಕ್ಕೆ ಸಜ್ಜಾಗ್ತಾ ಇದ್ದಾರೆ, ಕರಪತ್ರಗಳನ್ನು ಹಂಚ್ತಾ ಇದ್ದಾರೆ. ಹೌದು, ಮೊದಲಿಗೆ ಹೇಳೋದಾದ್ರೆ ಸರ್ಕಾರ ಸಾರಿಗೆ ನೌಕರರ ಬೇಡಿಕೆಗಳ ಕುರಿತು ಹೆಚ್ಚು ಒಂದು ಗಮನ ಕೊಡಬೇಕು ಅಂತಾನೂ ಕೂಡ ಇಲ್ಲಿ ಬೇಡಿಕೆಗಳನ್ನು ಇಡಲಾಗಿದೆ. ಈಗಾಗಲೇ ಸಚಿವ ರಾಮಲಿಂಗಾರೆಡ್ಡಿ ಅವರ ಜೊತೆಗೆ ಸಭೆ ಕೂಡ ನಡೆದಿದೆ. ವೇತನ ಹೆಚ್ಚಳ, ವೇತನ ಹಿಂಬಾಕಿ ಪಾವತಿ ಸೇರಿದಂತೆ ಪ್ರಮುಖ ವಿಚಾರಗಳಲ್ಲಿ ಒಮ್ಮತ ಮೂಡದೆ ಸಭೆ ಅಂತ್ಯಗೊಂಡಿದೆಯಂತೆ. ಮುಖ್ಯಮಂತ್ರಿಗಳ ಜೊತೆ 4 ಸುತ್ತಿನ ಸಭೆ, ಸಾರಿಗೆ ಸಚಿವರ ಜೊತೆ 3 ಸುತ್ತಿನ ಸಭೆ ನಡೆದರೂ ಸ್ಪಷ್ಟ ತೀರ್ಮಾನ ಬಂದಿಲ್ಲ. ನೌಕರರಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಹೀಗಾಗಿ ಮುಷ್ಕರಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಮೂಲಗಳ ಪ್ರಕಾರ ಸಾರಿಗೆ ನೌಕರರ ಮುಖಂಡರು ಎಲ್ಲ ಬಸ್ ಡಿಪೋಗಳಿಗೆ ಭೇಟಿ ನೀಡಿ ನೌಕರರಿಗೆ ಮುಷ್ಕರಕ್ಕೆ ಸಜ್ಜಾಗುವಂತೆ ಒಂದು ಮನವಿ ಮಾಡುವ ಅಭಿಯಾನ ಆರಂಭ ಮಾಡ್ತಾ ಇದ್ದಾರಂತೆ. ಯಾವುದೇ ಕ್ಷಣದಲ್ಲಿ ಬಸ್ ಸಂಚಾರ ನಿಲ್ಲಬಹುದು ಅಂತ ಹೇಳಲಾಗ್ತಾ ಇದೆ. ಬನ್ನಿ ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್. ಈ 12-13 ಜಿಲ್ಲೆಗಳಲ್ಲಿ ಜನರು ಎಚ್ಚರದಿಂದ ಇರಬೇಕು. ವಯಸ್ಸಾದವರು, ಅಜ್ಜ ಅಜ್ಜಿಯಂದಿರು, ಗರ್ಭಿಣಿಯರು ಆಗಿರ್ಬೋದು, ಮನೆಯಲ್ಲಿ ಚಿಕ್ಕ ಮಕ್ಕಳು ಇದ್ರೆ ಸ್ವಲ್ಪ ಹುಷಾರಾಗಿರಿ. ಎದಕ್ಕಂದ್ರೆ ಚಳಿ ಪ್ರಮಾಣ ಜಾಸ್ತಿ ಆಗ್ತಾ ಇದೆ. ಯಾವೆಲ್ಲ ಜಿಲ್ಲೆಗಳಿಗೆ ಅಲರ್ಟ್ ಕೊಡಲಾಗಿದೆ ಅದನ್ನು ನಾವು ನಿಮಗೆ ಎಲ್ಲ ಡೀಟೇಲ್ ಆಗಿ ಹೇಳಲಿದ್ದೇವೆ. ಮೊದಲಿಗೆ ಹೇಳೋದಾದರೆ ವೀಕ್ಷಕರೇ, 5 ಜಿಲ್ಲೆಗಳಿಗೆ ಆರೆಂಜ್ ಅಲರ್ಟ್ ಅನ್ನ ಕೊಡಲಾಗಿದೆ. ಆ 5 ಜಿಲ್ಲೆಗಳ ಹೆಸರನ್ನ ಹೇಳ್ತೀವಿ ನೋಡಿ. ಯಾದಗಿರಿ, ರಾಯಚೂರು, ಕಲಬುರಗಿ, ವಿಜಯಪುರ ಮತ್ತು ಬೀದರ್. ಈ 5 ಜಿಲ್ಲೆಗಳಿಗೆ ಮುಂದಿನ 2-3 ದಿನಗಳ ಕಾಲ ಭಾರೀ ಚಳಿ ಇರಲಿದೆ. ಒಟ್ಟು ನಮ್ಮ ಕರ್ನಾಟಕದಲ್ಲಿ 22 ಜಿಲ್ಲೆಗಳಲ್ಲಿ ತಾಪಮಾನ 10 ಡಿಗ್ರಿ ಸೆಲ್ಸಿಯಸ್ಗೂ ಕಡಿಮೆ ಆಗುವ ಸಾಧ್ಯತೆ ಇರೋದ್ರಿಂದ ಚಳಿ, ಶೀತಗಾಳಿ ಪರಿಣಾಮ ಜಾಸ್ತಿ ಆಗುತ್ತೆ. ಇನ್ನು ಯಾವೆಲ್ಲ ಜಿಲ್ಲೆಗಳಿಗೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಚಳಿ ಇರುತ್ತೆ ಅಂದ್ರೆ ಬಳ್ಳಾರಿ, ವಿಜಯನಗರ, ಚಿತ್ರದುರ್ಗ, ಮೈಸೂರು, ಮಂಡ್ಯ, ಬೆಂಗಳೂರು, ತುಮಕೂರು, ಹಾಸನ, ಕೋಲಾರ, ದಾವಣಗೆರೆ, ಶಿವಮೊಗ್ಗ ಈ ಒಂದು ಜಿಲ್ಲೆಗಳು ಸೇರಿದಂತೆ 20ಕ್ಕೂ ಹೆಚ್ಚು ಜಿಲ್ಲೆಗಳಲ್ಲೂ ಕೂಡ ತಾಪಮಾನ 10 ಡಿಗ್ರಿ ಆಸುಪಾಸಿನಲ್ಲಿರಲಿದೆ. ಮಂಜು ಪ್ರಮಾಣ ಜಾಸ್ತಿ ಆಗುತ್ತಂತೆ. ಮತ್ತೆ ವೀಕ್ಷಕರೇ, ಒಂದು ಬಂಗಾರದ ಬೆಲೆ ಕೂಡ ಭಾರಿ ಏರಿಕೆ ಆಗಬಹುದು ಮುಂದಿನ ಬರೋ ದಿನಗಳಲ್ಲಿ. ಎದಕ್ಕಂದ್ರೆ ಈಗಾಗಲೇ 1,30,000 ರೂಪಾಯಿ, 1,34,000 ರೂಪಾಯಿ ಆಗಿದೆ ಬಂಗಾರ. 10 ಗ್ರಾಂ ಚಿನ್ನದ ದರ ಒಂದೇ ದಿನ 1,950 ರೂಪಾಯಿ ಏರಿಕೆ ಆಗೋದರ ಮೂಲಕ ಒಂದೇ ದಿನದ ಗರಿಷ್ಠ ಮಟ್ಟಿಗೆ ತಲುಪಿದೆ. ಈಗ 1,36,150 ರೂಪಾಯಿ ಆಗಿದೆ 10 ಗ್ರಾಂ 24 ಕ್ಯಾರೆಟ್ ಚಿನ್ನ. 1,970 ರೂಪಾಯಿ ಒಂದೇ ದಿನ ಏರಿಕೆ ಆಗಿದ್ದು. ಇನ್ನು ವೀಕ್ಷಕರೇ, ಬಂಗಾರ ಆಯಿತು, ಅದೇ ತರ ಬೆಳ್ಳಿ ದರ ಕೇಳಿದ್ರು ಶಾಕ್ ಆಗ್ತೀರಾ. ಯಾಕಂದ್ರೆ ಒಂದೇ ದಿನ ಮತ್ತೆ 5,000 ರೂಪಾಯಿ 1 ಕೆಜಿ ಮೇಲೆ ಬೆಳ್ಳಿ ದರ ಏರಿಕೆ ಆಗಿದೆ.
5 ರೂಪಾಯಿ 1 ಗ್ರಾಮ್ ಮೇಲೆ ಏರಿಕೆ ಆಯಿದ್ರೆ 1 ಕೆಜಿ 1000 ಗ್ರಾಮ್ ಮೇಲೆ 5000 ರೂಪಾಯಿ ಏರಿಕೆ ಆಯಿತು, 2,19,000 ರೂಪಾಯಿ. ಭಾರತದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಬೆಳ್ಳಿ ದರ ಏನಿದೆ ನೋಡಿ, 2 ಲಕ್ಷ ದಾಟಿ, 2,10,000 ದಾಟಿ 2,19,000 ರೂಪಾಯಿ ಆಗಿದೆ. ಸಾರ್ವಕಾಲಿಕ ಗರಿಷ್ಠ. ಪ್ರತಿ ದಿನವೂ ಕೂಡ ಬೆಳ್ಳಿ ದರ ಇತಿಹಾಸ ಬರಿತಾ ಇದೆ ಅಂತಾನೆ ಹೇಳ್ಬೋದು. ಇಷ್ಟೊಂದು ಏರಿಕೆ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿ ಆಗಿರೋದು. ನಿಮ್ಮ ಪ್ರಕಾರ 1 ಕೆಜಿ ಬೆಳ್ಳಿ ರೇಟ್ ಎಷ್ಟಾಗಬೇಕು? 10 ಗ್ರಾಮ್ ಬಂಗಾರದ ಬೆಲೆ ಎಷ್ಟಾಗಬೇಕು? ಎಲ್ಲರೂ ಕೂಡ ಕಮೆಂಟ್ ಅಲ್ಲಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ಬಂಗಾರಕ್ಕೆ ಸಿಗುವ ಲೋನ್ ಬಗ್ಗೆನೂ ಕೂಡ ದೊಡ್ಡ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಅದರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮಾಹಿತಿ ಕೊಡಲಿದ್ದೇವೆ. ಸೊ ನೀವು ಲೈಕ್, ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ಇನ್ನು ಹೊಸ ವರ್ಷ ಬರ್ತಾ ಇದೆ. ಮೊಬೈಲ್ ಫೋನ್ ಬಳಕೆ ಮಾಡೋರು ತುಂಬಾ ಎಚ್ಚರದಿಂದಿರಿ. ಡಿಜಿಟಲ್ ಅರೆಸ್ಟ್ ಕೂಡ ತುಂಬಾ ಜನ ಆಗ್ತಾ ಇದ್ದಾರೆ. ಆ ಥರ ಏನೂ ಕೂಡ ಇರೋದಿಲ್ಲ. ಸೊ ಎದಕ್ಕಂದ್ರೆ ಡಿಜಿಟಲ್ ಅರೆಸ್ಟ್ ಅಂದ್ರೆ ಪೊಲೀಸರ ಹೆಸರಲ್ಲಿ, ಲಾಯರ್ ಹೆಸರಲ್ಲಿ, ಕೋರ್ಟ್ ಹೆಸರಲ್ಲಿ ಯಾರಾದರೂ ನಿಮಗೆ ವಿಡಿಯೋ ಕಾಲ್ ಮಾಡಿ ನಿಮಗೆ ಏನಾದರೂ ಧಮಕಿ ಹಾಕಿದ್ರೆ ಆ ಒಂದು ಕರೆಗಳಿಗೆ ನೀವು ಇದು ಯಾವುದೂ ಕೂಡ ಉತ್ತರ ಕೊಡಬೇಡಿ. ಅವರು ಕಟ್ ಮಾಡಬೇಡಿ ಅಂತ ಹೇಳ್ತಾರೆ, ನೀವು ಕಟ್ ಮಾಡಿ. ಯಾಕಂದ್ರೆ ವಿಡಿಯೋ ಕಾಲ್ ಮೂಲಕ ಪೊಲೀಸರು ಯಾವತ್ತೂ ಕೂಡ ಅರೆಸ್ಟ್ ಮಾಡಲ್ಲ ಯಾರಿಗೂ ಕೂಡ. ಇನ್ನೊಂದೇನಪ್ಪ ಅಂದ್ರೆ ಹೊಸ ವರ್ಷ ಅಂತ ಹೇಳಿ ಆಫರ್ ಅಂತ ಹೇಳಿ ಅಮೆಜಾನ್, ಫ್ಲಿಪ್ಕಾರ್ಟ್ ಫೇಕ್ ಲಿಂಕ್ಗಳು ವಾಟ್ಸಪ್ಗಳಿಗೆ ಬರ್ತಾ ಇದೆ. ಸೊ ಮತ್ತೆ RTO E challan ಎಂಬ ಒಂದು ಅಪ್ಲಿಕೇಶನ್ ಕೂಡ ವಾಟ್ಸಪ್ನಲ್ಲಿ ಬಂದಿದೆ, ಅದನ್ನು ಡೌನ್ಲೋಡ್ ಮಾಡಬೇಡಿ. ಒಂದು ವೇಳೆ ನೀವೇನಾದರೂ ವಾಟ್ಸಪ್ನಲ್ಲಿ ಬರುವ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡಿದ್ದಾದಲ್ಲಿ ನಿಮ್ಮ ಒಂದು ಫೋನ್ನಲ್ಲಿ ಮಾಲ್ವೇರ್ ಅಟ್ಯಾಕ್ ಆಗುತ್ತೆ. ಸೊ ನಿಮ್ಮ ಒಂದು ಮೊಬೈಲ್ ಫೋನಲ್ಲಿ ಯಾವುದೇ ರೀತಿ ಒಂದು ಕಳ್ಳತನ ಆಗ್ಬೋದು, ಡೇಟಾವನ್ನು ಲೀಕ್ ಮಾಡ್ಬೋದು. ಸೊ ವೀಕ್ಷಕರೇ, ನೀವು ವಾಟ್ಸಪ್ಪಲ್ಲಿ ಬರುವ ಎಲ್ಲ ಒಂದು ಮೆಸೇಜ್ಗಳನ್ನು, ಆ ಲಿಂಕ್ಗಳನ್ನು ಕ್ಲಿಕ್ ಮಾಡಲೇಬೇಡಿ. ಯಾವುದೇ ಒಂದು ಲಿಂಕ್ಗಳನ್ನು ಹುಷಾರಾಗಿರಿ, ಎಚ್ಚರದಿಂದಿರಿ. ಹೊಸ ವರ್ಷ ಬರ್ತಾ ಇದೆ, ಹೊಸ ಹೊಸ ಆಫರ್ ಅಂತ ಏನಾದರೂ ನಿಮಗೆ ಯಾರಾದರೂ ಈ ಥರ ಮೆಸೇಜ್ ಮಾಡಿದರೆ ಹುಷಾರಾಗಿರಿ. ಇವತ್ತಿಗೆ ಇಷ್ಟ ಆಗಿತ್ತು. ಬಿ ಸೇಫ್ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೆ. ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಏನಿದ್ರು ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಆಗಿ.